ಹಾಯ್, ಹಲೋ, ನಮಸ್ಕಾರ. ಕೃಷಿ ಉದ್ಯಮ ಚಾನಲಿಗೆ ಸ್ವಾಗತ. ರೈತರೇ, ನಾನು ಇವತ್ತು ನಾನು ಬೆಳೆ ಯಾವ ಥರ ಇದು ಮಾಡಬೇಕು, ಅಡಿಕೆ ಗಿಡಕ್ಕೆ ಔಷಧಿ ಯಾವ ಥರ ಸಿಂಪಡಣೆ ಮಾಡಬೇಕು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಿದ್ದೀನಿ ನೋಡಿ ರೈತರೇ. ಇಲ್ಲಿ ಸಾಕಷ್ಟು ಗಿಡಗಳಿಗೆ ಎಲೆ ಚುಕ್ಕಿ ರೋಗ ಬಂದಿತ್ತು ನೋಡಿ. ಇವಾಗ ಇದೆ, ಲೈಟಾಗಿದೆ ಎಲೆ ಚುಕ್ಕಿ ರೋಗ. ನಾವು ಇವಾಗ ನಿಮ್ಮ ಸೊಸೈಟಿಲಿ ಅಂದರೆ ಆರ್ಟಿಕಲ್ಲು ಆಫೀಸ್ ಇದೆಯಲ್ಲ, ಅಲ್ಲಿ ನಿಮಗೆ ಈ ಇದಕ್ಕೆ ಔಷಧಿ ಕೊಡ್ತಾರೆ ಈ ರೋಗಕ್ಕೆ. ಇದು ನೋಡಿ, ಎಲ್ಲ ಈ ರಂಬೆ ಕೊಂಬೆಗಳೆಲ್ಲ ಈ ಥರ ಒಣಗಿ ಹೋಗ್ತಾಯಿದೆ. ಮತ್ತು ಇದು ಫಸ್ಟಿನ ಹ್ಯಾಡಲ್ಲ, ಒಂದು ಎರಡು ಮೂರನೇ ಹ್ಯಾಡಕ್ಕೆ ನಿಮಗೆ ಇದು ಒಣಗಿ ಹೋಗುತ್ತೆ. ಅಥವಾ ಈ ನೋಡಿ, ಈ ಥರ ನೀವು ಇದಕ್ಕೆ ಔಷಧಿ ತಂದು ಸಿಂಪಡಿಸಿ. ಸಾಕಷ್ಟು ರೈತರು ನೋಡಿ, ಈ ಈ ಹಳೆ ಹೆಡ ಇರುತ್ತಲ್ಲ, ಈ ರೋಗ ಬಂದ ಹೆಡನ್ನೆಲ್ಲ ಕಟ್ ಮಾಡಿ ತೆಗೆದು ನೀವು ಔಷಧಿ ಸಿಂಪಡಣೆ ಮಾಡಿ, ನಿಮಗೆ ತುಂಬ ಒಳ್ಳೆಯ ಇಂಪ್ರೂವ್ಮೆಂಟು ಸಿಗುತ್ತೆ. ನೋಡಿ, ನಾವು ನೋಡ್ತಾ ಇರ್ಬೋದಲ್ಲ ಯಾವ ಥರ ಹಸುರಾಗಿದೆ ಗಿಡ. ಪ್ರತಿ ಗಿಡಕ್ಕೂ ನಾವು ಔಷಧಿ ಸಿಂಪಡಣೆ ಮಾಡಿದ್ದೀವಿ. ಅಂದರೆ ನಿಮಗೆ ಔಷಧಿ ಸಿಂಪಡಣೆ ಮಾಡಿದ್ದು ನೆಕ್ಸ್ಟು ನಿಮಗೆ ಈ ಥರ ರೋಗ ಬರುವುದಿಲ್ಲ. ನೋಡಿ, ಆದಷ್ಟು ಇವು ಹಳೇ ಹಳೆ ನೋಡಿ ಈ ಥರ ಕಾಣ್ತಿದೆಯಲ್ಲ, ಇದು ಇವಾಗ ಮೂರನೇ ಹೆಡ, ಮೂರನೇ ಹೆಡಕ್ಕೆ ಚುಕ್ಕಿ ರೋಗ ಬಂದಿದೆ. ನಾವು ಅಂಶ ಔಷಧಿ ಸಿಂಪಡಣೆ ಮಾಡಿದ ಮೇಲೆ ಇದು ಸಾಕಷ್ಟು ಕಮ್ಮಿಯಾಗಿದೆ. ನೋಡಿ, ನೋಡ್ತಾ ಇರ್ಬೋದಲ್ಲ ಗಿಡ ಯಾವ ಥರ ಹಸಿರಾಗಿದೆ. ಇದಕ್ಕೆ ನೀವು ಸಗಣಿ ನೀರನ್ನು ಕಳ್ದು ಹೊಯ್ದರೆ, ಆಮೇಲೆ ಅದಕ್ಕೆ ವೀರ್ಯ ಪಟಾಸ್ ಒಂದು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ನಾಲ್ಕು ಐದು ದಿನ ನೀವು ನಂತರ ನೀವು ಸಗಣಿ ನೀರನ್ನು ಅದಕ್ಕೆ ಹಾಕಬೇಕು. ಭಾರಿ ಇಂಪ್ರೂವ್ಮೆಂಟು ಸುಮಾರು ಚೆನ್ನಾಗಿ ನೀವು ಇಂಪ್ರೂವ್ಮೆಂಟು ಮಾಡ್ಬೋದಾಗಿದೆ. ನೋಡಿ ರೈತರೇ, ಇದಕ್ಕೆ ನೀವು ತುಂಬಾ ನಾವು ಶ್ರಮ ಪಡ್ತೀವಿ. ಅಂದರೆ ಸ್ವಲ್ಪ ಸ್ವಲ್ಪ ತೋಟ ಇರುತ್ತೆ ಅಂಥ ರೈತರಿಗೆ ನಾನು ಈ ವಿಡಿಯೋದಲ್ಲಿ ತುಂಬ ಮಾಹಿತಿ ಇದೆ ನೋಡಿ. ಇದಕ್ಕಿವಾಗ ನೀವು ಈ ಈ ಚುಕ್ಕಿ ರೋಗಕ್ಕೆ ಮೊದಲು ನೀವು ಔಷಧಿನ ಸಿಂಪಡಿಸಿ, ಆವಾಗ ನಿಮ್ಗೆ ಕಮ್ಮಿ ಆಗೋ ಸಾಧ್ಯತೆ ತುಂಬಾ ಇದೆ. ಅಂದರೆ ನೀವು ಔಷಧಿ ಸಿಂಪಡಣೆ ಮಾಡಲ್ಲ ಅಂದರೆ ಆಮೇಲೆ ಆ ಫಸ್ಟಿಗೆ ಬಂದಿರೋ ಹ್ಯಾಡನ್ನೆಲ್ಲ ಕಟ್ ಮಾಡಿ, ರೆಂಬೆನೆಲ್ಲ ಕಟ್ ಮಾಡಿ ನೀವು ಔಷಧಿ ಸಿಂಪಡಣೆ ಮಾಡಿದರೆ ತುಂಬಾ ಚೆನ್ನಾಗಿ ನಿಮಗೆ ಅಡಿಕೆ ಗಿಡ ಇಂಪ್ರೂವ್ಮೆಂಟ್ ಆಗುತ್ತೆ. ರೈತರೇ, ಈ ವಿಡಿಯೋ ನಿಮಗೆ ತುಂಬಾ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮೂಲಕ ತಿಳಿಸಿ. Thank you.